ವಿಭೀಷಣ ಅಂತ ಕರೆದ್ರೆ ಸಾಕಾಗೋದಿಲ್ಲ ಏ ವಿಭೀಷಣ ಯಾಕೆ ಅದು ಹಾಗೆ ಅದು ಹ್ಮ್ ನಾವು ಪೂರ್ವದಲ್ಲಿ ಬಳಸುವ ಶಬ್ದದಿಂದ ಯಾರಿಗೆ ಯಾವ ಭಾವ ಇರ್ತದೆ ಹ್ಮ್ ಅಂತ ಗೊತ್ತಾಗ್ತದೆ ಹಾಗಿದ್ರೆ ಭಾವನೆ ಸರಿ ಇಲ್ಲ ಅಂತ ಆಯ್ತು ಭಾವನೆ ಸರಿ ಉಂಟು ನೀರು ಸರಿ ಇಲ್ಲ ನೀವು ತಿಳ್ಕೊಳ್ಬೇಕು ಅದಲ್ಲ ಏ ವಿಭೀಷಣ ಅಂತ ಅಂತ ಆದ್ರೆ ಇನ್ನ ಭಾವನೆ ಹ ಕಟುವಾಗಿದೆ ಅಂತ ಆಯ್ತು ಅಲ್ಲ ಹ್ಮ್ ನೀನು ಯಕಶ್ಚಿತ ಆಯ್ತು ಯಕಶ್ಚಿತ ಹೌದಪ್ಪ ಯಾಕೋ ಯಾಕೆ ಕೇಳು ಹ್ಮ್ ಕರೆದಾಗ ಆ ಂತಾದ್ರೆ ಅವನಿಗೆ ಅಹಂಕಾರ ಉಂಟು ಅಂತ ಅಲ್ಲ ಕರೆಯೋರ್ಗೆ ರೀತಿ ಹೇಗೆ ಅಂತಿರ್ತದೆ ಇನ್ನೊಂದು ಓ ಎಂದರೆ ಅದು ಓಂಕಾರ ಆಗ್ತದೆ ಆಗ ಅವನಿಗೆ ಸಂಸ್ಕಾರ ಉಂಟು ಅಂತ ಗೊತ್ತಾಗ್ತದೆ ಮಾತಿನಿಂದ ಮಾತಿನ ಶೈಲಿಯಿಂದ ಬಳಸುವ ಪದದಿಂದ ಯಾರ ಕುರಿತಾಗಿ ಯಾರಿಗೆ ಯಾವ ಅಭಿಪ್ರಾಯ ಉಂಟು ಎನ್ನುವುದನ್ನು ತಿಳಿಯುವುದಕ್ಕೆ ಸಾಧ್ಯ ಉಂಟು ಗುರುತಿಸಿದೆ ಎಲ್ಲಾ ಸಾರಿ ಎದುರಿಗಿದ್ದವರು ಸಂಸ್ಕಾರ ಮಾತ್ರ ಯೋಚನೆ ಮಾಡಬೇಡ ಹಾಗಾಗಿ ಕರೆಯುವ ರೀತಿಯಿಂದ ಗುರುತಿಸುವುದಕ್ಕಾಗುತ್ತದೆ ಕರ್ತವ್ ಯಾರನ್ನು ಅಂತ ಆಗುದಿಲ್ವಾ ನನ್ನನ್ನು ಕರ್ತವ್ಯ ನಿನ್ನ ಕರ್ತದ್ರಿಂದ ನಾನು ನಿನ್ನಲ್ಲಿ ಸಂಸ್ಕಾರವನ್ನು ಗುರುತಿಸಲಿಲ್ಲ ಅಂತ ಅರ್ಥ ನನ್ನ ನಿನ್ನ ಸುದೀರ್ಘವಾದ ಇದುವರೆಗೆ ಜೀವನದಲ್ಲಿ ನೀನು ಸಂಸ್ಕಾರವನ್ನು ಉಳಿಸಿಕೊಳ್ಳಿಲ್ಲ ಎನ್ನುವುದನ್ನು ತಿಳಿದುಕೊಳ್ಳಬೇಕು ಈಗ ಮತ್ತೊಬ್ಬರಲ್ಲಿ ಸಂಸ್ಕಾರವನ್ನು ಗುರುತಿಸಬೇಕು ಅಂತ ಆದ್ರೆ ಸಂಸ್ಕಾರವಂತನಿಗೆ ಹೆಚ್ಚು ಹೆಚ್ಚುವರಿ ಜೀವನದಲ್ಲಿ ತಪ್ಪದಿದ್ದವ ಮಾತ್ರ ತಪ್ಪಿದವನನ್ನು ಪ್ರಶ್ನೆ ಮಾಡುವ ಅಧಿಕಾರವಿರ್ತದೆ ಜೀವನದ ಉದ್ದಕ್ಕೂ ತಾನು ತಪ್ಪಲಿಲ್ಲ ಎನ್ನುವಂತ ಆತ್ಮವಿಶ್ವಾಸವಿದ್ದದ್ದರಿಂದ ತಪ್ಪಿದ ನಿನ್ನ ಪ್ರಶ್ನೆ ಮಾಡುವುದಕ್ಕೆ ಬೇಕಾಗಿ ಬಂದವ ನಿನ್ನೆ ಸ್ಥಾಯಿ ಅಂತ ಹೇಳುವುದಕ್ಕಿಲ್ಲ ತಾನು ಕಳ್ಳ ಪರ್ರನು ನಂಬೆ ಗೊತ್ತು ಎಲ್ಲ ನಿನ್ನ ನನ್ನ ಪ್ರಪಂಚವನ್ನ ನೇರಕ್ಕೆ ನಾನು ಯಾರನ್ನು ಅಳಿತೈತೆ ನೀವು ನಾನು ನನ್ನ ಮೂಗಿನೇರಕ್ಕೆ ನಿನ್ನ ಅಳ ನೀನು ದೋಷಿಗ ನೀನು ಮಾಡಿದಂತ ಕೃತ್ಯಸರಿಲ್ಲ ಅಂತ ನಿನ್ನ ಅಳಿಯುವುದಕ್ಕೆ ಮುಂದಾದದ್ದು ದೋಷಿಗ ಚಿಕ್ಕಪ್ಪ ಬೇಡವಾನ್ ಅನಿಸ್ತದೆ ಅಲ್ಲ ಈಗ ಒಳ್ಳೆ ಭಾವನೆಯಿಂದ ಚಿಕ್ಕಪ್ಪ ಅಂತ ಕರೆದ್ರೆ ಬೇಸರ ಪಡುವುದಿಲ್ಲ ಆದ್ರೆ ನೀನು ಯಾವ ಲೆಕ್ಕದಲ್ಲಿ ಚಿಕ್ಕಪ್ಪ ಅಂತ ಕರೆದಿದೆ ಅಂತ ಗೊತ್ತಾಗಲಿಲ್ಲ ನನಗೆ ತಂದೆಯ ತಮ್ಮ ಮಾತ ಚಿಕ್ಕಪ್ಪ ಆಗುದು ಮತ್ತೆ ಬೇರೆ ಯಾರು ಚಿಕ್ಕಪ್ಪ ಆಗುದಿಲ್ಲ ಹಾಗಿದ್ರೆ ತಂದೆ ತಮ್ಮ ಅಂತ ಹೇಳಿದ್ರೆ ನೀನು ರಾವಣೇಶ್ವರನ ಮಗ ಅವರೆಲ್ಲ ಸತ್ತೋಗಿದಾರಲ್ಲ ಯಾರು ಸತ್ತೋದದ್ದು ಹ್ಮ್ ಯಾರು ಸತ್ತೋದ್ದು ರಾವಣೇಶ್ವರನ ಮಕ್ಕಳು ಎಷ್ಟು ಜನ ಇದ್ದಾರೆ ಬಾಳ ಜನ ಇದ್ದಾರೆ ಅದ್ರಲ್ಲಿ ಸತ್ತೋದವ್ರು ಲೆಕ್ಕ ಬೇಕಾದ್ರೂ ಕೊಡು ಲೆಕ್ಕ ನಾ ಕೊಡ್ಲಿಕ್ಕೆ ಹೋಗ್ ಲೆಕ್ಕ ನೀನ್ ಲಂಚಲ್ಲಿ ನೀನೇ ಕೊಡ್ಬೇಕು ಅಗತ್ಯ ಇಲ್ಲ ನಿನ್ನ ಕಲ್ಪನೆಯಲ್ಲಿ ಇದ್ದವರು ಸತ್ತು ಹೋಗಿದ್ದಾರೆ ಸುದ್ದಿ ಗೊತ್ತಿಲ್ಲ ಸುದ್ದಿ ಗೊತ್ತಿಲ್ಲ ನೀನೇ ಅಲ್ಲಿ ಅಂತ ಆದ್ರೆ ನೀನ್ ತಿಳ್ಕೊಂಡದ್ದೇ ಲೋಕದಲ್ಲಿ ಸತ್ಯ ಅಂತ ಹೇಳ್ಲಿಕ್ಕೆ ಆಗುದಿಲ್ಲ ಲೋಕದಲ್ಲಿ ಸತ್ಯ ಬೇರೆ ಸೀಮಿತ ಸತ್ಯ ಬೇರೆ ಪರಮ ಸತ್ಯ ಬೇರೆ ನೀನು ನೀ ತಿಳ್ಕೊಂಡದ್ ಮಾತ್ರ ನೀ ಇದ್ದ ಸೀಮೆಗೆ ಸೀಮಿತ ಅಂತ ಸೀಮಿತ ಸತ್ಯವನ್ನು ತಿಳ್ಕೊಂಡಿದ್ದೀಯಾ ಪರಮ ಸತ್ಯ ಲೋಕದಲ್ಲಿ ನಮ್ಮಂತವ್ರು ಇನ್ನು ಉಳ್ಕೊಂಡಿದ್ದಾರೆ ಎನ್ನುವುದು ನೀ ತಿಳ್ಕೊಳ್ಳದೆ ಇದ್ದಂತಹ ಸತ್ಯ ಪರಮ ಸತ್ಯ ಅಂತ ಹೇಳಿದ್ರೆ ನೀನು ರೀ ರಾವಣೇಶ್ವರನ ಮಗ ಏಯ್ ಅವತ್ತು ನಾನು ಹುಟ್ಟಿದ ಕಾಲಕ್ಕೆ ಮೂಲ ನಕ್ಷತ್ರದಲ್ಲಿ ಹುಟ್ಟಿದವ ಮನತನಕ್ಕೆ ಅರಿಷ್ಟ ಬರುವುದಕ್ಕೆ ಸಾಧ್ಯ ಉಂಟು ಮನೆ ಬಡಿತದೆ ಅಣ್ಣ ತಮ್ಮಂದಿರು ಬೇರೆ ಆಗ್ತಾರೆ ಸಂಬಂಧ ಹಾಳಾಗ್ತದೆ ಅಪ್ಪನಿಗೆ ದುರ್ಬುದ್ಧಿಯನ್ನು ತುಂಬಿ ನನ್ನನ್ನ ನನ್ನ ತಂದೆಯಿಂದ ದೂರವಾಗುವುದಕ್ಕೆ ಕಾರಣಕರ್ತ ನೀನು ಅಂತ ತಿಳ್ಕೊಂಡೇ ಬಂದಿದ್ದೇನೆ ಬಾಂಧವರನ್ನ ನಿಜವಾಗಿ ಲೋಕದಲ್ಲಿ ಯಾರೆಲ್ಲ ರಾಷ್ಟ್ರದ್ರೋಹಿಗಳಿದ್ದಾರೋ ಅವರೆಲ್ಲರಿಗೂ ನಾಯಕ ಯಾರು ಕೇಳಿದ್ರು ನೀನು ರಾಷ್ಟ್ರದ್ರೋಹಿಗಳಿಗೆ ರಾಷ್ಟ್ರದ್ರೋಹಿ ಒಂದು ಮಾತುಂಟು ಕೇಳಿದ್ದೀಯ ಜನನಿ ಜನ್ಮಭೂಮಿ ಶರ್ಗದ ಪಿ ಗರಿಯಸಿ ಲೆತ್ತ ತಾಯಿ ಹೊತ್ತ ನೆಲ ಸ್ವರ್ಗಕ್ಕಿಂತ ಮಿಗಿಲು ಅಂತ ಹೇಳಿದ್ರು ನೀನು ನಮ್ಮ ನಮ್ಮ ತಂದೆಯಾದಂತಹ ರಾವಣೇಶ್ವರನನ್ನ ನಿನ್ನ ಅಣ್ಣನನ್ನ ಬಿಟ್ಟು ಹೋಗುವ ಕಾಲಕ್ಕೆ ನಿನಗೆ ಇದು ಜನ್ಮ ಭೂಮಿ ನಿನಗೆ ಜನ್ಮ ಕೊಟ್ಟ ತಾಯಿ ಲಂಕೆಯಲ್ಲಿರುವ ಕಾಲಕ್ಕೆ ನಿನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ ಹೋಗಿ ರಾಮನ ಕೈಕಾಲು ಹಿಡಿದುಕೊಂಡು ಪೀಠದ ಆಸೆಯಿಂದ ಅವನಿಂದ ಪಟ್ಟಾಭಿಷೇಕವನ್ನ ನನ್ನಪ್ಪ ಬದುಕಿರುವ ಕಾಲಕ್ಕೆ ನೀನು ಮಾಡ್ತೀಯ ಅಂತಾದ್ರೆ ನಮ್ಮ ಅಪ್ಪನನ್ನು ಪ್ರಧಾನವಾಗಿದ್ದವ ನೀನು ಪಕ್ಷ ಬಿಟ್ಟು ಪಕ್ಷಕ್ಕೆ ಹಾರುವವರಿಗೆ ಮೂಲ ವ್ಯಕ್ತಿ ಮೂಲ ಶಕ್ತಿ ನೀನೆ ಅಂತ ಇವತ್ತು ಲೋಕದವರು ತಿಳಿದುಕೊಳ್ಳಿ ಬೇಕಾದ ಸತ್ಯ ಗೊತ್ತುಂಟ ನಿನ್ನ ಸಮಾಧಾನ ಆಯ್ತೇಗ ಯಾರು ಯಾವದಕ್ಕೆ ಸಮಾಧಾನ ಇದೆ ನಾನು ಬಿಟ್ಟು ಹೋಗಿದ್ದೆನೆಂದುದು ನಿನ್ನ ಆತ್ಮಕ್ಕೊಂದು ಶಾಂತಿ ಕೊಡುವ ಅಲ್ಲಿ ನನಗೆ ಸಮಾಧಾನ ಆಗುತ್ತೆ ನನಗೆ ಆತ್ಮಕ್ಕೆ ಶಾಂತಿ ಅಣ್ಣಲ್ಲೆ ಉಂಡ ಮನಗೆ ಯಾರು ಕೇಳಿದ್ರೆ ಅದು ವಿபீಷಣ ಹೌದು ಆ ಮೂಲಕಾಸರ ಆದರೆ ಸರಿಯಾದಂತಹ ಮೂಲವನ್ನು ಕೃಣಕೊಳ್ಳದೆ ವ್ಯವಹರಿಸ್ತಾ ಇದ್ದೀಯಲ್ಲ ನನ್ನ ಮೂಲ ತಿಳ್ಕೊಂಡು ಬಂದದ್ರಿಂದ ಇವತ್ತು ನಿನ್ನ ಬುಡ ತಪ್ಪಿಸ್ಲಿಕ್ ಅಲ್ಲ ಮತ್ತೆ ಬುಡ ತರಿಸೋ ಕಥೆ ಇರ್ಲಿ ಹಾ ನನ್ನ ಬುಡವನ್ನ ಹ್ಮ್ ತಪ್ಪಿಸಬೇಕು ಎನ್ನುವ ಹಾಗೆ ಪ್ರಯತ್ನ ಮಾಡಿದವರು ಎಷ್ಟು ಮಂದಿ ಎಲ್ಲರೂ ಅಳಿದು ಹೋದ್ರು ಬಿಟ್ರೆ ನಾನು ಇಲ್ಲಿಯೇ ಸ್ಥಿರವಾಗಿ ನಿನಗೆ ಮತ್ತೊಂದು ಗೊತ್ತುಂಟ ನೀನು ಉಳಿಬೇಕು ನಿನಗೆ ಪೀಟ ಬೇಕು ಅಂತ ಆದ್ರೆ ಮತ್ತೊಬ್ಬರು ಕೈಕಾಲು ಹಿಡ್ಕೊಂಡಾದ್ರೂ ನೀವು ಬದುಕ್ತೀಯ ಅಲ್ಲ ಯಾರ ಕೈಕಾಲು ಅಂತಿರ್ತಾರೆ ಅಲ್ಲ ಕೈಕಾಲು ಹಿಡಿದ ಸುಳ್ಳ ಯಾವತ್ತು ನಾವು ಮಳೆ ನೀರನ್ನೇ ಅಪೇಕ್ಷಿಸಬೇಕಾಗುತ್ತದೆ ಅದನ್ನು ಬಿಟ್ಟು ಯಾರ್ದೋ ಮನೆಗೆ ಹೋಗಿ ನೀರು ಕುಡಿ ಅಂತ ಕೇಳೋದಕ್ಕೆ ಮುಂದಾಗುವುದಲ್ಲ ವರ್ಷದ ಹನ್ನೆರಡು ತಿಂಗಳು ಮಳೆ ಬರುವುದಿಲ್ಲ ಒಂದೊಂದ್ಸಾರಿ ಬಾವಿಯಲ್ಲಿದ್ದ ನೀರೇ ಬೇಕಾಗ್ತದೆ ಕುಡಿಯುವುದಕ್ಕೆ ಬಾವಿಯ ನೀರೇ ಬೇಕಾಗುತ್ತದೆ ಹಾಗಂತ ಬಾಯಾರಿಕೆ ಆಯ್ತು ಎಂಬ ಕಾರಣಕ್ಕಾಗಿ ಉಪ್ಪು ನೀರು ಕುಡಿಯುವುದಲ್ವಲ್ಲ ಉಪ್ಪು ನೀರು ಕುಡಿದ್ರೆ ಬಾಯಾರಿಕೆಯೂ ಇಂಗುವುದಿಲ್ಲ ಮನೆಯ ಸಮೀಪದಲ್ಲಿ ನದಿಯೇ ಹರಿಯುತ್ತಾ ಇದ್ರು ಸಹ ಮನೆಯ ಅಂಗಡದಲ್ಲಿ ಬಾವಿಯನ್ನು ತೋಡ್ತಾನೆ ಯಾಕೆ ಹುಡಿಯುವುದಕ್ಕೆ ಅಗತ್ಯವಾಗಿ ಬೇಕಾದದ್ದು ಯಾವುದು ಅಂತ ಕೇಳಿದ್ರೆ ಅದು ಮನೆಯ ಬಾವಿಯ ನೀರು ಭೂಮಿಯಿಂದ ಬಂದದ್ದು ಶುದ್ಧ ಎನ್ನುವನೆಯಲ್ಲಿ ಹೌದು ನೀನೇನು ಕೇಳಿಕೊಂಡು ಬಂದಿದ್ದೀನಿ ಈಗ ನೀನು ಮೂಲ ನಕ್ಷತ್ರದಲ್ಲಿ ಹುಟ್ಟಿದವ ಎಂಬ ಕಾರಣಕ್ಕಾಗಿ ಇವನನ್ನು ಪರಿತ್ಯಜಿಸಬೇಕು ಅಂತ ಹೇಳಿದೆವ್ ಯಾರು ಅಂತ ಹೇಳಿದೆ ನೀನೆ ನಾನೇ ಹೇಳಿದೆ ಯಾರೇ ನಾರ ಹೌದಾ ನೀನ್ ನಾರದನ್ನು ಒಪ್ಪ ಒಪ್ಪಬಹುದು ಆದರೆ ಯಾವ ಸಂದರ್ಭ ಅಂತ ಬೇಕಾಗುತ್ತದೆ ಚಾಡಿ ಮಾತನ್ನು ಕೇಳಿ ಕೇಡಿಗೊಳಗಾಗದಿರು ಚಾಡಿಗರು ತಮ್ಮ ಸೇಡು ತೀರಿಸಿ ನಿನ್ನ ದೂಡುವರು ಬಲಗೇ ಕೆಲವು ಸಲ ಹೀಗೆ ಆಗಬೇಕು ಎನ್ನುವ ಹಾಗೆ ಚಾಡಿ ಮಾತನ್ನು ಹೇಳುವುದಕ್ಕೆ ಮುಂದಾಗುತ್ತಾರೆ ಅದರ ಉದ್ದೇಶ ಏನು ಗೊತ್ತಾ ಹೇಗಾದ್ರೂ ಸರಿ ಇವನನ್ನು ತೆಗಿಬೇಕು ನಮ್ಮಿಂದ ಆಗದೇ ಇದ್ದಾಗ ಅಥವಾ ಮತ್ತೊಬ್ಬರ ಮುಖ್ಯನವಾಗಿ ಇವರನ್ನು ಕೊಲ್ಲ ತೆಗಿಬೇಕು ಎನ್ನುವಂತ ಉದ್ದೇಶವನ್ನು ಹೊತ್ತವರು ಈ ರೀತಿಯ ಚಾಡಿ ಮಾತನ್ನು ಹೇಳುವುದಕ್ಕೆ ಮುಂದಾಗುತ್ತಾರೆ ಅಂತದರಲ್ಲಿ ನಾರದರು ಹೇಳಿದ್ರು ಎಂಬ ಕಾರಣಕ್ಕಾಗಿ ಅದೇ ಪರಮ ಸತ್ಯ ಎನ್ನುವ ಹಾಗೆ ನೀನು ಭಾವಿಸಿ ಬಂದಿದ್ದಿ ಈಗ ಒಂದು ವೇಳೆ ನೀನು ಕೆಟ್ಟ ಸಂತಾನವೇ ಹೌದು ಅಂತ ಆಗಿದ್ರೆ ನಾನು ಹೇಳಿದ ಮಾತನ್ನು ನಿನ್ನ ಅಪ್ಪ ಕೇಳ್ತಾನ ನಾನು ಹೇಳಿದ ಮಾತನ್ನು ನಿನ್ನಪ್ಪ ಕೇಳುವುದೇ ಹೌದು ಅಂತ ಆದ್ರೆ ನಿನ್ನಪ್ಪ ಈಗಲೂ ಬದುಕಿರುತ್ತಿದ್ದ ಅಂದ್ರೆ ನೀನು ನೀನು ಹೇಳಿದಾಗೆ ಕೇಳಬೇಕು ಪೀಠ ನಿನಗೇ ಬೇಕು ಎನ್ನುವಂತಹ ಹಂಬಲ ನಿನಗಿದ್ದೆ ಪೀಠದ ಕುರಿತಾಗಿ ಹೇಳುವುದಲ್ಲ ಮತ್ತೆ ಹಾಡಿದ್ದೇನೆ ಹಾಡುವುದಕ್ಕೆ ಮುಂದಾಗಬೇಡ ನೀನು ಪೀಠ ಬೇಡ ಅಂತಿದ್ರೆ ನಮ್ಮಣ್ಣ ಸಾಯುವುದೊಳಗೆ ನೀನು ಪಟ್ಟ ಬಂದ ಮೋಸ ಆಗುವಾಗ ಬೇಡ ಅಂತ ಹೇಳ್ಬೋದು ನಾನಾಗಿ ಕೇಳಿದ್ದಲ್ವೇ ಅಲ್ಲ ಮತ್ತೆ ಕೊಡುವಾಗ ಬೇಡ ಅಂತ ಹೇಳ್ಬೋದಿರ್ತಾ ನೀ ಕೇಳುವಾಗ ಸರಿಯಾಗಿಯೇ ಕೇಳಬೇಕು ವಿಷ ವಿಷ ಕೊಟ್ಟರು ತಕೊಳ್ತೇ ಇಲ್ವಾ ನೋಡು ಹಾ ಯಾವುದು ಆ ವಿಷ ಪತ್ತೆ ಆಗುತ್ತದೆ ಅಂತಾದ್ರೆ ಒಡೋರು ಯಾರು ಎನ್ನುವುದು ಮುಖ್ಯ ಆಗುತ್ತೆ ಯಾರು ಯಾರು ಮುಖ್ಯ ನಮ್ಮ ಕಾರಣದಿಂದ ಮತ್ತೊಬ್ಬರಿಗೆ ಒಳ್ಳೆದಾಗುತ್ತೆ ವಿಷ ಕುಡಿದ್ರೆ ಅಪರಾಧ ಅಲ್ಲವೇ ಅಲ್ಲ ಈಗ ನನ್ನ ಕಾರಣದಿಂದ ನೀನು ಪರಿಚಯಿಸಲ್ಪಟ್ಟವ ಎನ್ನುವುದಕ್ಕೆ ಅರ್ಥವೇ ಇಲ್ಲ ಸಾರಿ ಸಾರಿ ಹೇಳಿದ್ದೇನೆ ಬೇಡ ಬೇಡ ಎನ್ನುವ ಹಾಗೆ ಪರಸತಿ ಪರತನ ಯಾರಿಗೂ ಒಳ್ಳೆಯದಲ್ಲ ನಾವೆಲ್ಲ ಬಾಳಿಸುವುದು ಹೇಗುಂಟಾ ಉರಿಗಂಜೆ ಸಿರಿಗಂಜೆ ಶರೀರದ ರುಜಗಂಜೆ ಪರಸತಿ ಪರಧನಕ್ಕೆ ಅಂಜುವವರು ನಾವು ಈ ಪ್ರಪಂಚದಲ್ಲಿ ಯಾವ ವ್ಯಕ್ತಿ ಆಗಲಿ ಮತ್ತೊಬ್ಬರ ಹಣವನ್ನು ಕಸುವುದಕ್ಕೆ ಮುಂದಾಗುತ್ತಾನಂತಾದ್ರೆ ಮತ್ತೊಬ್ಬರ ಸತಿ ಮೇಲೆ ಕಣ್ಣಿಡುವುದಕ್ಕೆ ಮುಂದಾಗುತ್ತಾನಂತಾದ್ರೆ ಅವನ ಸಾವಿಗೆ ಬೇರೆ ಕಾರಣ ಬೇಡವೇ ಬೇಡ ಆ ಪಾಪವೇ ಇವನ ಸಾವಿಗೆ ಹೆತ್ತುವಾಗುತ್ತದೆ ಮತ್ತೊಬ್ಬರ ಮಣ್ಣು ಬೇಡ ಅಂತ ಹೇಳಿದೆಯಲ್ಲ ನೀನೀಗ ನಿತ್ತ ಲಂಕೆ ಯಾರದ್ದು ಯಾರದು ಯಾರದ್ದು ಲಂಕೆ ಯಾರದ್ದು ನನ್ನದ್ದು ಈಗ ಈಗ ನನ್ನದ್ದು ಮೊದಲೇ ಯಾರತ್ತು ನೀನ್ ಅಪ್ಪರದ್ದು ನನ್ನ ಅಪರತ್ತು ಅದಕ್ಕೂ ಮೊದಲೇ ಯಾರದಾಗಿತ್ತು ಅದಕ್ಕೂ ಮೊದಲು ಹೌದಾ ಸುವರ್ಣ ಲಂಕೆಯನ್ನು ಕಟ್ಟಿ ಬೆಳೆಸಿದ್ಯಾ ನಿನ್ನ ಅಪ್ಪನದಲ್ಲ ಮಾಲೀ ಸು ಮಾಲಿ ಕಟ್ಟಿತ್ತು ಬಲಸ ಪೃಥ್ವಿ ಬಲದಿಂದ ವೈಷ್ಣವಣ್ಣ ಓಡಿಸಿ ಪುಷ್ಪಕ ವಿಮಾನವನ್ನ ಸುವರ್ಣ ಲಂಕೆಯನ್ನು ಪಡೆದುಕೊಂಡ್ರೂ ಕೂಡ ಮತ್ತೆ ಅದನ್ನು ಕಟ್ಟುವ ಯೋಗ್ಯತೆ ಉಂಟು ಅಂತ ತೋರೆದು ಯಾವ ಕಾಲಕ್ಕೆ ಗೊತ್ತಾ ಲಂಕಾ ದಹನವಾದ ಕಾಲಕ್ಕೆ ಇಡೀ ಸುವರ್ಣ ಲಂಕೆ ಸುಟ್ಟು ಹೋದಾಗ ಮತ್ತೆ ಅದೇ ಲಂಕೆಯನ್ನು ಸ್ಥಾಪಿಸುವ ಯೋಗ್ಯತೆ ಇದ್ದೇ ನನ್ನ ಅಪ್ಪನಿಗೆ ಯಾವ ನನ್ನ ಅಪ್ಪ ಕಟ್ಟಿದ ಲಂಕೆಯಲ್ಲಿ ಕೂತ್ಕೊಂಡು ಅಲ್ಲಿ ಅಪ್ಪ ಕಟ್ಟಿರಬಹುದು ಆದ್ರೆ ವೈಶ್ರವಣನಿಂದ ಕಸಿದಿಕೊಂಡದ್ದು ဟೌದಾ ಅಲ್ವಾ ಹೌದದ್ದು ಸುಟ್ಟು ಹೋಯ್ತಲ್ಲ ಹಾಗೆ ಸುಟ್ಟು ಹೋಗ sott ಹೋಗೋದಕ್ಕೆ ಕಾರಣ ಯಾರು ಯಾರು ಸುಟ್ಟು ಹೋಗೋದಕ್ಕೆ ಕಾರಣ ನಿನ್ನ ಅಪ್ಪನೇ ಯಾಕೆ ಯಾಕೆ ಅಂತಾಣಿದ್ರು ನಿನ್ನ ಅಪ್ಪ ಮಾಡಿದ ಕೃತ್ಯವೇ ಕಾರಣವಾಗುತ್ತದೆ ಹೌದು ನಾವು ಮತ್ತೊಬ್ಬರಿಂದ ಕಸಿದಿಕೊಂಡ್ರೆ ನಾವು ಇನ್ನೊಬ್ಬರ ಎದೆಗೆ ಹೋದ್ರೆ ನಮ್ಮ ತಲೆಗೆ ಹೋಗುವ ಇದಕ್ಕೆ ಮತ್ತೊಬ್ಬರು ತಯಾರಾಗುತ್ತಾರೆ ಆಕರಿಂದ ವೈಶ್ರವಣನಿಂದ ಪಡೆದದ್ದನ್ನು ಈ ಹೊತ್ತು ನನ್ನ ಪಾಲಿಗೆ ಪಡೆಯುವ ಹಾಗಾಯ್ತು ಅದಕ್ಕೆ ಕಾರಣ ಏನು ಕೇಳಿದ್ರೆ ನಾನು ಅದು ಶ್ರೀರಾಮ ತಂದು ಹೇಳಿಕೊಟ್ಟದಲ್ಲವೇ ಅಲ್ಲ ಮತ್ತೆ ನಾನು ಹೇಳಿಕೊಟ್ಟ ಕಾರಣಕ್ಕಾಗಿ ನಿನ್ನ ಪರಿಚಯಿಸಿದ ಅಲ್ಲವೇ ಅಲ್ಲ ಆದರೂ ಈ ಹೊತ್ತು ಹಿನ್ನೆಲೆಯನ್ನು ಹುಡುಕಿಕೊಂಡು ನೀನು ಇಲ್ಲಿಗೆ ಬರ್ತೀಯ ಬಂದು ಆಕ್ಷೇಪ ಮಾಡುವುದಕ್ಕೆ ಮುಂದಾಗುತ್ತೆ ಅಂತ ಆದ್ರೆ ಅದು ತಲೆ ಹಾಳಾಗಿದೆ ಅಂತ ಹೇಳುವವರು ಹೇಳಬಹುದು ಯೋಚನೆ ಮಾಡಬೇಕಾಗುತ್ತೆ ಈ ಕಡೆಗೆ ಬಂದವನಿದ್ದಾನೆ ಲಂಕೆಯಲ್ಲಿದ್ದಂತ ಪ್ರತಿಯೊಬ್ಬರು ಸಾಯುವುದಕ್ಕೆ ಕಾರಣ ನೀನು ನಿನ್ನ ನಾಲ್ಕು ಮಂತ್ರಿಗಳನ್ನು ಕೂಡಿಕೊಂಡು ರಾಮನೊಟ್ಟಿಗೆ ಹೋಗಿ ಇಲ್ಲಿದ್ದವರ ಬಲಾಬಲವನ್ನು ತಿಳಿಸಿದವನು ನನ್ನ ಅಪ್ಪ ಸಾಯುವುದಕ್ಕೆ ಕಾರಣ ಯಾರ ಯಾರು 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 ಕಾರಣ ನೀನು ಕಾರಣ ನಿನ್ನ ಅಪ್ಪನೇ ಕಾರಣ ನಿನ್ನ ಅಪ್ಪ ಮಾಡಿದಂತ ಕೃತ್ಯವೇ ಕಾರಣ ಹೆಣ್ಣನ್ನು ಕರೆತಂದ ಕಾರಣ ಹೇಳಿದ್ದಲ್ಲ ಪರಸತೆಯನ್ನು ಸರಸತಿಯನ್ನು ಕರೆತಂದ ಕಾರಣದಿಂದಲೇ ಅವಸತ್ತದ್ದು ಹಣೆ ಬರಕ್ಕೂ ಹೊಣೆ ಯಾರು ನಿನ್ನಪ್ಪ ಹಾಗೇ ಸಾಯ್ಬೇಕು ಅಂತ ಇತ್ತು ಬ್ರಹ್ಮ ಬರ್ದ್ದೆ ಕಳಿಸುವುದಕ್ಕೆ ನಾಜನ ಅಲ್ಲ ರಾಮ ಯುದ್ಧ ಮಾಡುವ ಕಾಲಕ್ಕೆ ಕೊನೆಗೆ ವೈಷ್ಣವ ವಸ್ತ್ರವನ್ನು ಪ್ರಯೋಗಿಸುವಂತ ರಾಮನಿಗೆ ಹೇಳಿದ್ದೇನೆ ನಾನು ಹೇಳಿದ್ದೇನೆ ನಾನು ಹೇಳಿದ್ದೇನೆ ನಿನಗ ಬೇಕಾದದ್ದು ತಿಳಿಯ ಪೀಠ ಅಂತ ಗೊತ್ತಾಗುದಿಲ್ವಾ ಮಾಡೋ

ಕಾಲ ಕಳೆಯುವುದು ತಮ್ಮ ನಾನಲ್ಲ ನನ್ನ ಅಪ್ಪನಿಗೆ ಈಗ ತಮ್ಮ ನೀನ್ ನಾನು ಕಲಿಸ್ಬೇಡ ಈಗ ನೀನು ನಿಜವಾಗಿ ನಾನು ಮಗ ಅಂತ ಹೇಳಲಿಲ್ಲ ಯಾಕೆ ಗೊತ್ತಾ ಮಗ ಅಂತ ಕರೆಯಬಹುದಿತ್ತು ನೀನು ಮಗನ ಮಗನ ವ್ಯವಹಾರ ನಿನ್ನದಲ್ಲ ವ್ಯವಹಾರ ವ್ಯವಹಾರ ನೀನ್ ಮಾಡಿದ್ರೆ ಮಗನ ವ್ಯವಹಾರ ನಾನು ಮಾಡ್ತೀನಿ ನಾನು ನನ್ನ ವ್ಯವಹಾರವನ್ನು ಅಂದ್ರೆ ತಮ್ಮನ ವ್ಯವಹಾರವನ್ನು ಸರಿಯಾಗಿಯೇ ಮಾಡಿದ್ದೇನೆ ಹೋಗಿದ್ದೀನ ಅಜ್ಜಿಯಲ್ಲಿ ಕೇಳು ಏನಂತ ಸಾರ್ರೆ ಸಾರ್ರೆ ಹೇಳಿದ್ದಾಳೆ ನಾನು ಹೇಳಿದ್ದನ್ನೇ ಯಥಾವತ್ತವಾಗಿ ವಿಭೀಷಣ ಹೇಳಿತು ಹೌದು ಎನ್ನುವ ಹಾಗೆ ನಿನ್ನ ಅಪ್ಪನಿಗೆ ಬೋಧಿಸಿದ್ದು ಕೆಲವರಿಗೆ ಗೊತ್ತುಂಟ ಈ ಸಾಯುವ ಕಾಲಕ್ಕೆ ದೇವರು ಕೆಲವರಿಗೆಲ್ಲ ಕೆಟ್ಟ ನಿನಗೆ ನೀನು ಬೋಧಿಸಿದ್ದು ಮಾತ್ರ ಗೊತ್ತಾಗುದ ನೀನು ನೀತಿ ಹೇಳುವ ಕಾಲಕ್ಕೆ ನನ್ನಣ್ಣನಾದಂತ ಬೇಗನಾದ ಹೇಳಿಲ್ವಾ ರಾಜಶಾಸ್ತ್ರಕ್ಕೆ ಇದೊಂದು ನೀತಿ ಅಲ್ಲ ಅಂತ ಆದ್ರೂ ಕೊನೆಗೆ ಅಪ್ಪನ ಪಕ್ಷವನ್ನು ಅಂತ ಹೋರಾಟ ಮಾಡಿಲ್ವಾ ಅವ ತಪಸ್ಸಿನ ಮೂಲಕ ಪಡೆದತ್ತಲ್ಲವನ್ನ ಅಪ್ಪನಿಗೆ ಬೇಕಾಗಿ ವ್ಯಯ ಮಾಡಿ ವಾ ನೀತಿ ಹೇಳಿಲ್ವಾ ಕೊನೆಗೆ ಅಪ್ಪನ ದಾರಿ ಹಿಡಿಲಿಲ್ವಾ ಅವರೆಲ್ಲರೂ ಅಪ್ಪನ ದಾರಿಯಲ್ಲೇ ಇದ್ದಾರೆ ಯಾಕೆ ಕೇಳಿದ್ರೆ ಅಪ್ಪನ ಇದ್ದವರು ನಿನಗೆ ರಾಮ ಬೇಕು ಪೀಠ ಬೇಕು ಅಂತ ಕಂಡಿತು ಹೆಂಡತಿಯನ್ನ ತಾಯಿಯನ್ನ ಎಲ್ಲರೂ ಅತಿಕಾಯನೇ ಆ ರೀತಿ ಬೋಧೆಯನ್ನು ಕೇಳಿದ್ರು ನಿನ್ನಪ್ಪ ಬುದ್ಧಿ ಮಾತನ್ನ ಕೇಳಲಿಲ್ಲ ಅಂತ ಆದ್ರೆ ವಿನಾಶಕಾಲೇ ವಿಪರೀತ ಬುದ್ಧಿ ನಾವೆಲ್ಲ ಹೇಗೆ ಗೊತ್ತುಂಟಾ ನಾವು ನಿಂತ ನೆಲ ಕುಸೀತದ ಅಂತ ಗೊತ್ತಾದ ಬಳಿಕ ಜಾಗ ಬಿಟ್ಟರೆ ಒಳ್ಳೆ ಒಳ್ಳೇದಾಗುತ್ತೇನೆ ಅಂತ ಅರ್ಥ ಅದರಲ್ಲೂ ಈ ಪ್ರಪಂಚದಲ್ಲಿ ಯಾವ ಬಲವೇ ಇದ್ರೂ ಸಹ ದೇವ ಬಲ ಒಂದಿರಬೇಕಾಗುತ್ತದೆ ಮಾತ್ರ ಅಲ್ಲ ಕುಜನಸ ಸೇವಾ ಕೆಟ್ಟವರ ಸೇವೆ ಯಾವ ಕಾಲಕ್ಕೂ ಮಾಡಬಾರ್ದು ನಾನು ರಾಮ ಸೇವೆಯನ್ನು ಮಾಡಿದ್ದೇನೆ ಒಳ್ಳೆಯವರ ಸೇವೆ ಮಾಡಿದ್ದೇನೆ ನಾನು ಉದ್ದಾರ ಆಗುತ್ತೇನೆ ಅಂತ ವಿಶ್ವಾಸ ನನ್ನದು ಆದ್ರಿಂದ ನಾನು ಕೇಳಲಿಲ್ಲ ನೀನು ಹಾಳಾಗುದಕ್ಕೆ ಇಲ್ಲಿಗೆ ಬಂದಿ ಅಂತ ನನಗೆ ಅರ್ಥ ಆಗ್ತದೆ ನೀನು ಹಾಳಾಗುವುದು ಯಾರು ನೋಡುವ ನಿನ್ನ ಮಾತಾಡ್ಲಿಕ್ಕೆ ನಿಲ್ಲಿಸಿದ್ರೆ ನೀನು ಮತ್ತ ಇದು ಪ್ರಸಂಗ ಇಡೀ ಮಾತಾಡಿಯೇ ನೀನು ಹಾಳುವಾಣಿತ್ಯ ನೀನ್ ಒಬ್ಬ ಸುಮ್ರ ಇರ್ತಾನ ಅಲ್ಲ ನಮ್ಮ ಜಾಗಕ್ಕೆ ಬಂದು ಮತ್ತೆ ಅಪ್ಪನಿಗೆ ಉಳಿಸಿಕೊಳ್ಳುವಂತಹ ಪರಂಪರ ಅನುಗತವಾಗಿ ಬರಬೇಕಾದ ಮಗನಿಗೆ ತಮ್ಮನಿಗೆಲ್ಲ ನೆನಪಿಟ್ಕೋ ನೋಡೋ ಅಪ್ಪ ಸರಿಯಾದಂತ ದಾರಿ ಎಲ್ಲ ಅಪ್ಪ ಹೋದ ಬಳಿಕ ಈ ಗದ್ದುಗೆ ನನ್ನ ವಶವಾಗಿದೆ ಆದ್ರಿಂದ ಇನ್ನು ಮುಂದೆ ನಮ್ಮ ಪರಂಪರೆಗೆ ಬಿಟ್ಟರೆ ನಿನ್ನ ರಾಮ ರಾಮಕಿಂತರ ಒಂದೇ ಬುತ್ತಿ ಸುಗ್ರೀವ ಹಾಗೆ ವಾಲಿ ಸತ್ತು ಹೋದ್ಮೇಲೆ ಅವನ ಹೆಂಡತಿನ ಇಟ್ಕೊಂಡು ಹಾಗೆ ನೀನು ಹಾಗೆ ಅಣ್ಣ ಹೋದ್ಮೇಲೆ ಈ ಲಂಕೆ ತಂದು ಹೊತ್ತು ಏನೋ ಗೊತ್ತಿಂದ ಹೇಳ್ಕೊಡೋದಿಲ್ಲ ಸುಗ್ರೀವ ವಾಲೆ ಹೆಂಡತಿ ಅದು ಅವ್ರ ಜಾತಿಯಲ್ಲಿ ಉಂಟು ಪೀಠ ಕಾಲಕ್ಕೆ ವಾಲಿಯ ಹೆಂಡತಿ ತಾರೆ ಬಂದು ಕುಳಿತುಕೊಂಡಿದ್ದಾಳೆ ತಿನ್ಬೇಡ ಆಗಲ್ಲ ಅದು ಆಗ ತಿನ್ನುವ ನೀನು ಈಗ ಎಲ್ಲಿಯೋ ಸಂಬಂಧವನ್ನು ಸುತ್ತಿಕೊಂಡು ನಿನ್ನಪ್ಪ ಈಗ ನಾನು ಹೇಳಿದೆ ಹೌದಾ ನಿನ್ನ ಅಪ್ಪನಿಗೆ ನಿನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದ್ದಿದ್ರೆ ಮಾತಾಡು ನಿನ್ನ ಯಾರಿಗಾದರೂ ನಮ್ಮಂತವರ ಕಾಲ ಅವತ್ತೇ ನಾನಿಲ್ಲಿ ಬಿಟ್ಟು ಹೋಗುದಿಲ್ಲ ಆಗಿತ್ತು ನಿನ್ನ ಒಬ್ಬನ ಕಾರಣದಿಂದ ಹೋದದ್ದು ನಾನು ಅದೇ ಬಾಯ್ ಮೇಲೆ ಬಾಯಾಕೋರ್ ಯಾರು ಗೊತ್ತುಂಟ ನಿನ್ನ ಸೋಲ್ತಾರೆ ಅಂತ ಗೊತ್ತಾಗ್ ಮಾತಾಡ